ಈ ನಮ್ಮ ಮೈಸೂರು ಬ್ರ್ಯಾಂಡೇ ಈ ಕೈಗಾರಿಕೆಗಳನ್ನ ಹೇಳುತ್ತೆ. ಆ ಕಾಲದಲ್ಲೇ ಕೈಗಾರಿಕೆಗಳ ಪ್ರಾರಂಭ ಮಾಡೋದಕ್ಕೆ ನಮ್ಮ ಪೂರ್ವಜರು, ಮಹಾರಾಜರುಗಳು ಇವರೆಲ್ಲ ಬುನಾದಿ ಹಾಕಿದ್ರು. ದುರದೃಷ್ಟವಶಾತ್ ಬೇರೆ ಬೇರೆ ಕಾರಣಗಳಿಂದ, ರಾಜಕೀಯ ಪ್ರಭಾವ ಇರ್ಬೋದು ಅಥವಾ ಬೇರೆ ಒತ್ತಡಗಳಿಂದಾಗಿ ಕೆಲವೊಂದು ಕೈಗಾರಿಕಾ ಪ್ರದೇಶಗಳು ಅನ್ಯ ವಲಯವಾಗಿ ಮಾರ್ಪಟ್ಟಿದೆ. ಈಗ ವಾಸ್ತವಿಕ ಸ್ಥಿತಿ ಹೇಳೋದಾದರೆ ಮೈಸೂರಲ್ಲಿ 26,000 ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳಿದೆ. ಸರ್ಕಾರದ ಸವಲತ್ತುಗಳು ಯಾವುದೂ ಬರಲಿಲ್ಲ ಅಥವಾ ಬೆಂಬಲ ಸೇವೆ ಸಿಗಲಿಲ್ಲ, ಸರಿಯಾದ ಟೈಮಲ್ಲಿ ಬೇಕಾದಂತಹ ಒಂದು ಕನ್ಸಲ್ಟೆನ್ಸಿ ಮಾರ್ಗದರ್ಶನ ಸಿಗಲಿಲ್ಲ ಅಂದರೆ ಆ ಕೈಗಾರಿಕೆ ಮುಚ್ಚೋಗುತ್ತೆ.
ಯಾವುದೇ ಒಂದು ಊರು ಬೆಳಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದಷ್ಟು ಪ್ಯಾರಾಮೀಟರ್ಸ್ ಇರುತ್ತೆ. ಅಂದರೆ ಅಲ್ಲಿಯ ಬೆಳವಣಿಗೆ ಹೇಗಿದೆ, ನಮ್ಮ ಗ್ರೋತ್ ಆ ಜಾಗದ ಬೆಳವಣಿಗೆ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಅಲ್ಲಿ ಟೂರಿಸಮ್ ಇರ್ಬೋದು, ಕಲ್ಚರಲ್ ಎಕ್ಸ್ಚೇಂಜ್ ಇರ್ಬೋದು, ಎಜುಕೇಷನ್ ಹೇಗಿದೆ ಅನ್ನೋದಿರಬಹುದು, ಕೆಲಸ ಸಿಗುತ್ತಾ ಅನ್ನೋದಿರಬಹುದು, ಇಂಡಸ್ಟ್ರಿಯಲ್ ಗ್ರೋತ್ ಹೇಗಿದೆ ಅನ್ನೋದಿರ್ಬೋದು. ಈ ನಿಟ್ಟಿನಲ್ಲಿ ಯಾವ ಊರು ಚೆನ್ನಾಗಿ ಸುಸ್ಥಿರವಾಗಿರುತ್ತೋ ಅಲ್ಲಿಯ ಆಪರ್ಚುನಿಟೀಸ್ ಕೂಡ ಜಾಸ್ತಿ ಇರುತ್ತೆ. ಬದುಕುವವರ ಅಥವಾ ಬದುಕನ್ನು ಬೆಳೆಸ್ಕೊಳ್ಳುವವರ ಒಂದು ಸ್ಥಿತಿಗತಿಗಳು ಕೂಡ ಚೆನ್ನಾಗಿರುತ್ತೆ. ಅಂದರೆ ಲಿವಿಂಗ್, ಎಲ್ಲರೂ ಏನು ಮಾಡೋದು, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಆ್ಯಂಡ್ ಅದರಲ್ಲೂ ಇವತ್ತಿನ ಕಾಂಪಿಟೇಷನ್ ಯುಗದಲ್ಲಿ ಆದಾಯ ತುಂಬ ಮುಖ್ಯ. ಅಯ್ಯೋ, ಆ ಊರಲ್ಲಿ ಜಾಬ್ ಆಪರ್ಚುನಿಟೀಸ್ ಇಲ್ಲ, ಅದಕ್ಕೆ ನಾನು ಆ ಊರು ಬಿಟ್ಟು ಬೇರೆ ಊರಿಗೆ ಹೋದೆ, ಬೇರೆ ದೇಶಕ್ಕೆ ಹೋದೆ, ಹೀಗೆ ನಮ್ಮ ಅಸೆಟ್ಸ್ಗಳನ್ನ ನಾವು ದೂರ ಮಾಡ್ಕೊಳ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ when it comes to Mysuru, Mysuru as a industrial hub ಹೇಗೆ ಬೆಳೀತಾ ಇದೆ, ಇಲ್ಲಿಯ ಆಪರ್ಚುನಿಟೀಸ್ ಹೇಗಿದೆ, ಏನೆಲ್ಲ ಲಿಮಿಟೇಷನ್ ಇದೆಯಾ ಇಲ್ವಾ, ಇದನ್ನು ತಿಳಿಸ್ಕೊಡೋದಕ್ಕೆ ಸೂಕ್ತವಾದ ವ್ಯಕ್ತಿ ನಮ್ಮೊಂದಿಗಿದ್ದಾರೆ. ಅವರೇ ಶ್ರೀಯುತ ಸುರೇಶ್ ಕುಮಾರ್ ಜೈನ್ ರವರು, General Secretary, Mysore Industry Association ಹಾಗೂ Micro Small and Medium Enterprise ಕೌನ್ಸಿಲ್ನ ಮುಖ್ಯಸ್ಥರವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡಿಕೊಂಡು ಮೈಸೂರು ಆ್ಯಸ್ ಇಂಡಸ್ಟ್ರಿ ಪ್ರೋಗ್ರೆಸ್ ಹೇಗಾಗ್ತಿದೆ, ಅದರ ಹಿಂದೆ ಮುಂದೆ ಏನೇನು ವಿಚಾರಗಳಿದೆ ಎಲ್ಲವನ್ನು ಡೀಟೇಲ್ ಆಗಿ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ.
ಎಷ್ಟು ವರ್ಷದಿಂದ ನೀವು ಮೈಸೂರಲ್ಲಿ, ಅದರಲ್ಲೂ ಇಂಡಸ್ಟ್ರಿ ಸೆಕ್ಟರಲ್ಲಿದ್ದೀರಾ ಸರ್?
ನಾನು ಸಾಧಾರಣ 3.5-4 ದಶಕದಿಂದ ಇದ್ದೇನೆ.
ದಶಕ.
35-40 ವರ್ಷದಿಂದ ಈ ಕೈಗಾರಿಕಾ ಕ್ಷೇತ್ರದಲ್ಲಿದ್ದೇನೆ.
ನೀವು ಬಂದಾಗ ನೋಡಿದ ಮೈಸೂರಿನ ಕೈಗಾರಿಕೆಗೂ ಇವತ್ತಿನ ಕೈಗಾರಿಕಾ ಕ್ಷೇತ್ರಕ್ಕೂ
ಅಜಗಜಾಂತರವಾದಂತಹ ವ್ಯತ್ಯಾಸ ಇದೆ.
ಇನ್ ಗುಡ್ ಟರ್ಮ್ಸ್?
ಹೌದು, ಬೆಳೀತಾ ಇದೆ.
<laughs>
ಮೈಸೂರು ಕೈಗಾರಿಕಾ ಕ್ಷೇತ್ರದಲ್ಲಿ ಮುನ್ನಡೆನೆ ಸಾಧಿಸಿದೆ. ಇದು 1970ರ ದಶಕ, ಅಂದರೆ 75ರ ನಂತರ ಕೈಗಾರೀಕರಣ ಪ್ರಾರಂಭ ಆಯಿತು.
ಹ್ಞೂ ಓಕೆ.
ಇದರ ಹಿಂದೆ ಶ್ರೀ ಕೃಷ್ಣದೇವರಾಜ ಒಡೆಯರ್ ಕಾಲದಲ್ಲಿರ್ಬೋದು, ವಿಶ್ವೇಶ್ವರಯ್ಯನವ್ರ ಕಾಲದಲ್ಲಿರ್ಬೋದು, ಕೈಗಾರಿಕೆಗಳಿಗೆ ಮೊದಲು ಅವರು ಪ್ರಾಶಸ್ತ್ಯ ಕೊಟ್ಟಿದ್ದು ಮೈಸೂರಲ್ಲಿ.
ಹ್ಞೂ Okay.
Mysuru sandal oil factory, Mysuru silk factory, Mysuru paints and varnish factory, ಹಾಗೆಯೇ ಹ್ಯಾಂಡಿಕ್ರಾಫ್ಟ್ಸು, ಅಗರಬತ್ತಿ, ಇದಕ್ಕೆಲ್ಲ ಮೈಸೂರು ತವರೂರು.
ಹೌದು.
ಈ ನಮ್ಮ ಮೈಸೂರು ಬ್ರ್ಯಾಂಡೇ ಈ ಕೈಗಾರಿಕೆಗಳನ್ನ ಹೇಳುತ್ತೆ.
ನಿಜ.
ಆ ಕಾಲದಲ್ಲೇ ಕೈಗಾರಿಕೆಗಳ ಪ್ರಾರಂಭ ಮಾಡೋದಕ್ಕೆ ನಮ್ಮ ಪೂರ್ವಜರು, ಮಹಾರಾಜರುಗಳು ಇವರೆಲ್ಲ ಬುನಾದಿ ಹಾಕಿದ್ರು. ತದನಂತರ 75ರ ನಂತರ ಏನಾಯಿತು ಅಂದರೆ, ಪ್ರಾತಸ್ಮರಣೀಯ ದೇವರಾಜರಸರವರು ಮುಖ್ಯಮಂತ್ರಿ ಆದಂಥ ಅವಧಿನಲ್ಲಿ ಮೈಸೂರಿಗೆ ಅವರು ಕೊಟ್ಟಂಥ ದೊಡ್ಡ ಕೊಡುಗೆ, ಆಗ SM ಕೃಷ್ಣರವರು ಕೈಗಾರಿಕಾ ಮಂತ್ರಿಗಳಾಗಿದ್ದರು.
ಹ್ಞೂ ಕರೆಕ್ಟ್.
ಹೆಬ್ಬಾಳು ಕೈಗಾರಿಕಾ ಪ್ರದೇಶದಲ್ಲಿ, ಅಂದರೆ ಮೈಸೂರು ಆ ಭಾಗದಲ್ಲಿ ಒಂದು ಬೃಹತ್ತಾದಂಥ ಒಂದು 6,500 ಎಕರೆ ಕೈಗಾರಿಕಾ ಪ್ರದೇಶನ ಲ್ಯಾಂಡ್ ಅಕ್ವಿಷನ್ ಮಾಡಿದ್ರು ಕೈಗಾರಿಕೆಗೋಸ್ಕರ.
ಹ್ಞೂ ಹ್ಞೂ ಓಕೆ.
ಆಗ ಪ್ರಾರಂಭ ಆಗಿದ್ದು ಕೈಗಾರೀಕರಣ ಇವತ್ತು ನಿರಂತರವಾಗಿ ನಡ್ಕೊಂಡು ಬಂದಿದೆ. ಇನ್ನೂ ಅಭಿವೃದ್ಧಿ ಸಿದ್ದರಾಮಯ್ಯನವ್ರ ಕಾಲದಲ್ಲೂ ಅಭಿವೃದ್ಧಿ ಸಾಗಿದೆ.
ಹ್ಞೂ ಹ್ಞೂ
ಆಗ 6,500 ಎಕರೆಯಲ್ಲಿ ಎಲೆಕ್ಟ್ರಾನಿಕ್ ಇಂಡಸ್ಟ್ರಿಗೆ ಬೇರೆ, ಫುಡ್ ಇಂಡಸ್ಟ್ರಿಗೆ ಬೇರೆ, ಕೆಮಿಕಲ್ ಝೋನ್ ಬೇರೆ, ಈ ಥರನೇ ಮಾಡ್ಕೊಂಬಂದರು ಅವರು. ಆ ಕಾಲದಲ್ಲೇ ಅವರಿಗೆ ಆ ಕಾನ್ಸೆಪ್ಟ್ ಇತ್ತು, ಯಾವ್ಯಾವ ಕೈಗಾರಿಕೆಗಳನ್ನ ನಾವು ಯಾವ ಪ್ರದೇಶದಲ್ಲಿಡಬೇಕು, ಅದು ಮಿಕ್ಸಪ್ ಆಗಬಾರ್ದು ಅನ್ನೋ ಒಂದು ಭಾವನೆ ಅವ್ರಿಗಿತ್ತು.
ಓಕೆ. ಹ್ಞೂ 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 ಹಾಂ, ಕರೆಕ್ಟ್. ಆ ಮ್ಯಾಪಿಂಗ್ ಕೂಡ ತುಂಬ ಇಂಪಾರ್ಟೆಂಟು.
ಮ್ಯಾಪಿಂಗ್ ಮಾಡಿದೆ.
ಹ್ಞೂ ಹ್ಞೂ
ದುರದೃಷ್ಟವಶಾತ್ ಬೇರೆ ಬೇರೆ ಕಾರಣಗಳಿಂದ, ರಾಜಕೀಯ ಪ್ರಭಾವ ಇರ್ಬೋದು ಅಥವಾ ಬೇರೆ ಒತ್ತಡಗಳಿಂದಾಗಿ ಕೆಲವೊಂದು ಕೈಗಾರಿಕಾ ಪ್ರದೇಶಗಳು ಅನ್ಯ ವಲಯವಾಗಿ ಮಾರ್ಪಟ್ಟಿದೆ.
ಹ್ಞೂ ಹ್ಞೂ ಓಕೆ.
ಇನ್ನು ಇತ್ತೀಚೆಗೆ ನಾವು ಹೇಳಬೇಕು ಅಂದರೆ, ನಮ್ಮ ಈ ಮೈಸೂರಲ್ಲಿ ಅದಕ್ಕಿಂತ ಮೊದಲು, ಹೆಬ್ಬಾಳಗಿಂತ ಮೊದಲು ಸಿಟಿ ಇಂಪ್ರೂವ್ಮೆಂಟ್ ಟ್ರಸ್ಟ್ ಬೋರ್ಡ್ ಇದ್ದ ಕಾಲದಲ್ಲೇ, ಮೈಸೂರು ಮಹಾನಗರ ಪಾಲಿಕೆಗಳ ಕಾಲದಲ್ಲೇ ಕೈಗಾರಿಕಾ ಪ್ರದೇಶಗಳ ಅಭಿವೃದ್ಧಿ ಆಯಿತು.
ಹ್ಞೂ
ಉದಾಹರಣೆಗೆ ಮೈಸೂರಲ್ಲಿ ವಿಶ್ವೇಶ್ವರನಗರ ಕೈಗಾರಿಕಾ ಬಡಾವಣೆ ಅಥವಾ ಇಂಡಸ್ಟ್ರಿಯಲ್ ಸಬರ್ಬ್ ಅಂತ ಕರಿತೇವೆ, ಯಾದವಗಿರಿ ಕೈಗಾರಿಕಾ ಪ್ರದೇಶ ಅಂತ ಕರಿತೇವೆ, ಹಾಗೆ ಬನ್ನಿ ಮಂಟಪ್ ಎ ಮತ್ತು ಬಿ ಬಡಾವಣೆ, ಇವನ್ನೆಲ್ಲ ಮೈಸೂರು ಮಹಾನಗರ ಪಾಲಿಕೆ ಮತ್ತು ಬಂದಂಥ ಮೈಸೂರು ಆ ಕಾಲದಲ್ಲಿ ನಗರಾಭಿವೃದ್ಧಿ ವಿಶ್ವಸ್ತ ಮಂಡಳಿ ಅಂತ ಕರೀತಾ ಇದ್ವಿ, ಅವರುಗಳು ಅದನ್ನು ಕೈಗಾರಿಕಾ ಪ್ರದೇಶನ ಅಭಿವೃದ್ಧಿ ಮಾಡಿದ್ರು.
ಹೌದು ಹೌದು. ಹಾಂ, ಓಕೆ. ಹ್ಞೂ
ತದನಂತರ ಹೆಬ್ಬಾಳ ಅದೇ KDB ಅಭಿವೃದ್ಧಿ ಮಾಡ್ತು.
ನಿಜ.
KDB 6,500 ಎಕರೆ ಅಲ್ಲಿ ಅಭಿವೃದ್ಧಿ ಮಾಡ್ತು.
ಹ್ಞೂ ಹ್ಞೂ ಸರ್, ಈಗ ಮೈಸೂರು ಅಂದ ಕೂಡಲೇ ಈಗಲೂ ಎಲ್ಲೋ ಒಂದು ಕಡೆ ಎಜುಕೇಷನ್ ಹಬ್ ಅಂತಿದೆ, ಅದು ಬಿಟ್ಟರೆ ಪೆನ್ಷನರ್ಸ್ ಪ್ಯಾರಡೈಸ್ ಅಂತ ಇದೆ.
ಈಗ
ಮೈಸೂರು ನನ್ನ ಬದುಕನ್ನು ಕಟ್ಕೊಳ್ಳಿಕ್ಕೆ ಸೂಕ್ತವಾದ ಜಾಗ ಅಂತ ಬಲವಾಗಿ ಮನಸ್ಸುಗಳಿಗೆ ಗೊತ್ತಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಮೈಸೂರಿನಲ್ಲಿ ಏನೇ ಅಂದರೆ ಎಷ್ಟು ಇಂಡಸ್ಟ್ರೀಸ್ ಇದೆ, ಯಾವ್ಯಾವ ಸ್ಕೇಲಿ ಏನೇನು ಇಂಡಸ್ಟ್ರೀಸ್ ಇದೆ, ಅದ್ರ ಬಗ್ಗೆ ಒಂಚೂರು ತಿಳಿಸ್ಕೊಟ್ರೆ ನೋಡುಗರಿಗೂ ಕೂಡ ಮೈಸೂರು ಬರೀ ಒಂದು ಜಾಲಿ ಮಾಡೋಕ್ಕೆ ಟೂರಿಸಮ್ ಊರು ಅಷ್ಟೇ ಅಲ್ಲಪ್ಪ, ಇಲ್ಲೊಂದು ಇಂಡಸ್ಟ್ರಿ ಮಾಡ್ಬೋದು, ಬದುಕು ಕಟ್ಕೊಳ್ಬೋದು, ಇಲ್ಲದಕ್ಕೆ ಅವಕಾಶ ಇದೆ ಅನ್ನೋ ಸತ್ಯ ಗೊತ್ತಾಗುತ್ತೆ. ಆ ನಿಟ್ಟಿನಲ್ಲಿ ಎಷ್ಟು ಇಂಡಸ್ಟ್ರೀಸ್ ಏನಿದೆ ಹೇಳಿ?
ಮೈಸೂರು ಸಾಂಸ್ಕೃತಿಕ ರಾಜಧಾನಿನೂ ಹೌದು, ಹಾಗೆಯೇ ಶೈಕ್ಷಣಿಕ ರಾಜಧಾನಿನೂ ಹೌದು.
ಹೌದು, ನಿಜ.
ಶೈಕ್ಷಣಿಕ ಕ್ಷೇತ್ರದಲ್ಲಿ ಮೈಸೂರು ಯೂನಿವರ್ಸಿಟಿ ಇರ್ಬೋದು, ಹಾಗೆ ಟೆಕ್ನಿಕಲ್ಗೆ ಬಂದರೆ ನೀವು DFRL ಮೈಸೂರಲ್ಲೇ ಇದೆ, CFTRI world famous food ಇಂಡಸ್ಟ್ರಿಗೆ ಸಂಬಂಧಪಟ್ಟಿದ್ದು ಅದು ಮೈಸೂರಲ್ಲೇ ಇದೆ.
ಹೌದು, ಖಂಡಿತ. ಹೌದು ಹೌದು ಹೌದು.
ಶೈಕ್ಷಣಿಕ ಕ್ಷೇತ್ರದ ಜೊತೆಗೆ ಕೈಗಾರಿಕಾ ಕ್ಷೇತ್ರಕ್ಕೂ ನಮ್ಮ ಪೂರ್ವಜರು ಅಂದರೆ ದೇವರಾಜ ಅರಸ್ನವ್ರ ಕಾಲದ ನಂತರ ಒತ್ತು ಕೊಟ್ಟಿದ್ದಾರೆ.
ಹ್ಞೂ ನಿಜ.
ಅದರಿಂದ ದೊಡ್ಡ ಕೈಗಾರಿಕಾ ಪ್ರದೇಶವಾಗಿ ಮಾರ್ಪಟ್ಟಿದೆ.
ಹ್ಞೂ
ಈಗ ವಾಸ್ತವಿಕ ಸ್ಥಿತಿ ಹೇಳೋದಾದರೆ ಮೈಸೂರಲ್ಲಿ 26,000 ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳಿದೆ.
ಹ್ಞೂ ಓ
ಸುಮಾರು 160 ಮಧ್ಯಮ ಕೈಗಾರಿಕೆಗಳಿದೆ. ಹಾಗೆಯೇ ರಫ್ತು ಆಧಾರಿತ ಉದ್ಯಮಗಳು ಒಂದು 170 ಕೈಗಾರಿಕೆಗಳಿದೆ.
ಹ್ಮ್
ಹಾಗೆ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಮೈಸೂರಲ್ಲಿ ಬೇರೂರಿವೆ.
ವಾ
ಇದಿಷ್ಟಲ್ಲದೆ ಪಬ್ಲಿಕ್ ಸೆಕ್ಟಾರ್ ಅಂಡರ್ಟೇಕಿಂಗ್ಸು, ಸರ್ಕಾರಿ ಸ್ವಾಮ್ಯದ ಕೈಗಾರಿಕೆ, ನಾನು ಈಗಾಗಲೇ ಹೇಳಿದಾಗೆ ಮೈಸೂರು ಸಿಲ್ಕ್ ಫ್ಯಾಕ್ಟ್ರಿ ಸರ್ಕಾರದ್ದು ಬರುತ್ತೆ, ಆಮೇಲೆ ಗೌರ್ಮೆಂಟ್ ಪ್ರಿಂಟಿಂಗ್ ಪ್ರೆಸ್ ಸರ್ಕಾರದ್ದು, ನೋಟ್ ಪ್ರಿಂಟಿಂಗ್ ಪ್ರೆಸ್ ಸರ್ಕಾರದ್ದು, ಇಂಥದ್ದು ಸರ್ಕಾರ, ಮೈಸೂರು ಪೇಂಟ್ಸ್ ಆ್ಯಂಡ್ ವಾರ್ನಿಷು, ಇವೆಲ್ಲ ಸರ್ಕಾರಿ ಸ್ವಾಮ್ಯದ ಕೈಗಾರಿಕೆಗಳು ಕೂಡ ಮೈಸೂರಲ್ಲಿದ್ದು ಒಂದು ಮಿಕ್ಸಪ್ ಎಲ್ಲ ಕೈಗಾರಿಕೆಗಳನ್ನೂ ಇದೆ.
ಹ್ಮ್ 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 ನಿಜ. ಹ್ಮ್ ಹ್ಮ್ ಹ್ಮ್
ಇನ್ನು ಎಲ್ಲರೂ ಹೇಳ್ಬೋದು ಪೆನ್ಷನರ್ ಪ್ಯಾರಡೈಸ್ ಮೈಸೂರು ಅಂತ ಹೇಳಿ, ಆದರೆ ವಾಸ್ತವಿಕ ಸ್ಥಿತಿನೇ ಬೇರೆ ಇದೆ.
ಹೌದು. ಇದನ್ನ ತಿಳಿಸ್ಕೊಡೋದೇ ಮುಖ್ಯ ಸರ್.
ಇಡೀ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳಿರ್ತಕ್ಕಂಥದ್ದು ಬೆಳಗಾವಿನಲ್ಲಿ.
ಹ್ಮ್ ಓಕೆ.
ಅದಕ್ಕೆ ಕಾರಣ ಅಲ್ಲಿ ಕೊಲ್ಲಾಪುರ ಇರ್ಬೋದು, ಬಾಂಬೆ, ಪೂನಾ ಇರ್ಬೋದು, ಆ ಒಂದು ಪ್ರಭಾವದಿಂದ ಅಲ್ಲಿ ಕೈಗಾರಿಕೀಕರಣ ಚೆನ್ನಾಗಿ ಬೆಳೀತು. ತದನಂತರ ಅತಿ ಹೆಚ್ಚು ಸಣ್ಣ ಕೈಗಾರಿಕೆಗಳಿರ್ತಕ್ಕಂಥದ್ದು ಮೈಸೂರಲ್ಲಿ.
ಓ, ಇದೆಂಥ ಹೆಮ್ಮೆ ವಿಷಯ ಇದು.
ಹೌದು, ಬೆಂಗಳೂರಲ್ಲೂ ಇಲ್ಲ, ಬೆಂಗಳೂರಿಂದ ಮೈಸೂರಲ್ಲೇ.
ಹ್ಮ್
ತದನಂತರ ಇನ್ನು ಇವ್ರದ್ದು ಮೀಡಿಯಮ್ ಆ್ಯಂಡ್ ಲಾರ್ಜ್ ಇಂಡಸ್ಟ್ರೀಸ್ಗೆ ಹೋದರೆ ನಾವು ಎರಡನೇವರಾಗ್ತೀವಿ, ಇವರು ಬ್ಯಾಂಗ್ಳೂರು ಫಸ್ಟ್ ಬರುತ್ತೆ medium and large ಇಂಡಸ್ಟ್ರೀಸಲ್ಲಿ.
ಹ್ಮ್ Okay, medium large scale. Okay.
ಹೀಗಾಗಿ ಕೈಗಾರಿಕೆಗಳು ಹೆಚ್ಚಿನ ಪ್ರಮಾಣದಲ್ಲಿದೆ.
ಹ್ಮ್
ಆದರೆ ಬೇರೆ ಬೇರೆ ಕಾರಣಗಳಿಂದ, ಆರ್ಥಿಕ ಪರಿಸ್ಥಿತಿಯಿಂದ ಇರ್ಬೋದು, ಸಾಮಾಜಿಕ ಕಾರಣಗಳಿಂದ ಇರ್ಬೋದು, ಕಾರ್ಮಿಕರ ಕಾರಣದಿಂದ ಇರ್ಬೋದು, ಸರ್ಕಾರದ ನೀತಿ ಬದಲಾವಣೆ ಆಗೋದು.
ಕರೆಕ್ಟು. ಹ್ಮ್ ಹ್ಮ್
ಸರ್ಕಾರ ಬದಲಾವಣೆ ಆದಾಗ ಯಾವುದೋ ಒಂದು ನೀತಿನ ಇಂಡಸ್ಟ್ರಿಯಲ್ ಪಾಲಿಸಿನ ಚೇಂಜ್ ಮಾಡ್ತಾರೆ.
ಹ್ಮ್
ಆಗ ಕೆಲವೊಂದು ಕೈಗಾರಿಕೆಗಳಿಗೆ ಮಾರಕ ಆಗ್ಬೋದು.
ಕರೆಕ್ಟು.
ಉದಾಹರಣೆಗೆ ಪ್ಲಾಸ್ಟಿಕ್ಕಿಗೆ ಮಾರ್ಕೆಟ್ ಮಾಡ್ತು ಸರ್ಕಾರನೇ, ನಮಗೆ ಸಬ್ಸಿಡಿ ಕೊಡ್ತು ಪ್ಲಾಸ್ಟಿಕ್ ಇಂಡಸ್ಟ್ರಿಗಳು ಮಾಡಿ ಅಂತ.
ಹ್ಮ್
ಮೈಸೂರಲ್ಲೇ Central Institute of Plastic Engineering Technology ಅಂತ ಸೆಂಟ್ರಲ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ನ ಗುರುಪಾದಸ್ವಾಮಿಯವರು ಮೈಸೂರಲ್ಲಿ ನಮಗೆ ಕೇಂದ್ರ ಮಂತ್ರಿಗಳಾಗಿದ್ದಂಥ ಕಾಲದಲ್ಲಿ ಅವರು ಆ ಇನ್ಸ್ಟಿಟ್ಯೂಷನ್ನ ಮೈಸೂರು ಪೆಟ್ರೋಲಿಯಂ ಕೆಮಿಕಲ್ ಮಿನಿಸ್ಟರ್ ಆಗಿದ್ದರು.
ಹ್ಮ್
ಅವ್ರು ಮೈಸೂರಿಗೆ ಆ ಇನ್ಸ್ಟಿಟ್ಯೂಟ್ ಕೊಟ್ಟರು.
ಓಕೆ. ಹ್ಮ್
ಇಷ್ಟೆಲ್ಲ ಮಾಡಿದ್ಮೇಲೆ ಈಗ ಇತ್ತೀಚೆಗೆ ಹೊಸ ಏನು ಟ್ರೆಂಡ್ ಬಂದಿದೆ, ಪ್ಲಾಸ್ಟಿಕ್ ನಿಷೇಧಿಸಿ ಅಂತ ಬಂತು.
ಹೌದು.
ಆಗ ಹಲವಾರು ಕೈಗಾರಿಕೆಗಳು ಸರ್ಕಾರದಿಂದ ಸಹಾಯಧನ ತೊಗೊಂಡು, ಆಮೇಲೆ ಲೋನ್ ತೊಗೊಂಡು KSFC ಬ್ಯಾಂಕ್ಗಳಿಂದ ಆ ಕೈಗಾರಿಕೆಗಳು ಮುಚ್ಚೋ ಹಾಗಾಯಿತು.
ಹ್ಮ್
ಈ ಹಿನ್ನೆಲೆಯಲ್ಲಿ ಈಗ ನಾನು ಹೇಳಿರ್ತಕ್ಕಂಥ ಸಂಖ್ಯೆಯಲ್ಲಿ ಸುಮಾರು 30% ಕೈಗಾರಿಕೆಗಳು ಮುಚ್ಚೋಗಿದೆ.
ಹ್ಮ್ ಓಕೆ ಓಕೆ.
ಇನ್ನೊಂದು 30% ಕೈಗಾರಿಕೆಗಳು ರೋಗಗ್ರಸ್ತವಾಗಿದೆ.
ಹ್ಮ್ ಹ್ಮ್ ಹ್ಮ್
ಹಾಗೆಯೇ 40% ಕೈಗಾರಿಕೆಗಳು ಅತ್ಯಂತ ಯಶಸ್ವಿಯಾಗಿ ಚೆನ್ನಾಗಿ ನಡೀತಾ ಇದೆ. ಒಂದು ಇಲ್ಲಿ ನಾವು ಗಮನ ಹರಿಸ್ಬೇಕಾಗಿರೋದು ಅಂದರೆ, ಮೈಸೂರಲ್ಲೇ ಅಂತಲ್ಲ, ಇಡೀ ದೇಶದಲ್ಲೇ ಯಾವನಾದರೂ ಒಬ್ಬ ಕೈಗಾರಿಕೋದ್ಯಮಿ ತನ್ನ ಹೊಸ ಕೈಗಾರಿಕೆ ಮೊದಲ ಪೀಳಿಗೆಯ ಉದ್ಯಮಿ, ಇಲ್ಲಿ ನಾವು ಎರಡು ಥರ ಹೇಳ್ತೇವೆ.
ಹ್ಮ್ ಆ
ಪಾರಂಪರಿಕವಾಗಿ ವಂಶ ಪಾರಂಪರ್ಯದಿಂದ, ಫಾರ್ ಎಕ್ಸಾಂಪಲ್ ಈಗ ಅಗರಬತ್ತಿ ಕೈಗಾರಿಕೆ ಮೈಸೂರಲ್ಲಿರೋದು ವಂಶ ಪಾರಂಪರ್ಯವಾಗಿ ಅವರೆಲ್ಲ ಮಾಡ್ಕೊಂಡು ಬಂದಿರೋದು ಆ ಕಾಲದಲ್ಲೇ.
ಹ್ಮ್ ಹೌದು ಹೌದು ಹೌದು.
ಅಂಥವ್ರು ಅಲ್ಲದೇ ಮೊದಲನೇ ಪೀಳಿಗೆಯಲ್ಲಿ ಕೈಗಾರಿಕೆ ಯಾರು ಮಾಡ್ತಾರೆ ಅಂಥವ್ರು ಕನಿಷ್ಠ 5 ವರ್ಷ 6 ವರ್ಷ ಕೈಗಾರಿಕೆ ನಡೆಸಿದ್ರೆ 5 ವರ್ಷ ಆದಮೇಲೆ ಅವನು ಎರಡನೇ ಕೈಗಾರಿಕೆ ಮಾಡ್ತಾನೆ.
ಹ್ಮ್ ಹ್ಮ್
ಮತ್ತು ಇನ್ನು 5 ವರ್ಷ ಬೇಕಾಗಿಲ್ಲ ಮೂರನೇ ಕೈಗಾರಿಕೆಗೆ, ಬರೀ 3 ವರ್ಷದಲ್ಲೇ ಮೂರನೇ ಕೈಗಾರಿಕೆ ಮಾಡಿ ಹಾಗೆ ಬೆಳವಣಿಗೆ ಹೋಗ್ತಾ ಹೋಗುತ್ತೆ.
2, 3. ಹ್ಮ್ ಹ್ಮ್
ಆದರೆ 5 ವರ್ಷದೊಳಗೆ, 3-4 ವರ್ಷದೊಳಗೇ ಯಾರಿಗಾದರೂ ಆ ಸಾಲ ತೀರ್ಸೋದಿರ್ಬೋದು, ಬೇರೆ ಬೇರೆ ಕಮಿಟ್ಮೆಂಟ್ಸ್ ಪೂರೈಸೋದಿರ್ಬೋದು, ಆಗದೆ ಹೋದರೆ ಆ ಕೈಗಾರಿಕೆ ರೋಗಗ್ರಸ್ತ ಆಗುತ್ತೆ.
ಹ್ಮ್
ಸರ್ಕಾರದ ಸವಲತ್ತುಗಳು ಯಾವುದೂ ಬರೋದಿಲ್ಲ ಅಥವಾ ಬೆಂಬಲ ಸೇವೆ ಸಿಗಲಿಲ್ಲ, ಸರಿಯಾದ ಟೈಮಲ್ಲಿ ಬೇಕಾದಂತಹ ಒಂದು ಕನ್ಸಲ್ಟೆನ್ಸಿ ಮಾರ್ಗದರ್ಶನ ಸಿಗಲಿಲ್ಲ ಅಂದರೆ ಆ ಕೈಗಾರಿಕೆ ಮುಚ್ಚೋಗುತ್ತೆ.